ಸಚಿವ ಸಂಪುಟ ಒಳಗಡೆ ತೆಗೆದುಕೊಳ್ಳಿಲ್ಲ. ನಿಮ್ಮ ಕಾಂಗ್ರೆಸ್ನಲ್ಲಿ ಇದ್ದೀರಾ, ನಿಮ್ಮ ಯಾವ ಕಾರಣಕ್ಕಿದ್ದೀರಿ, ಕಾಂಗ್ರೆಸ್ ನಿಮ್ಮನ್ನ ಸೇರಿಸಿಕೊಳ್ಳಲ್ಲ. ಈ ಸಂದರ್ಭದಲ್ಲಿ ಹೇಳಿಕೆಯನ್ನು ತೀವ್ರಪಡಿಸ್ತೀವಿ. ಗೋಧ್ರಾ ಘಟನೆಗೆ ಯಾರು ಕಾರಣ? ಬಿಜೆಪಿ, ನರೇಂದ್ರ ಮೋದಿ ಕಾರಣ ಅಲ್ಲ. ಇಂತಹ ದುಷ್ಟಶಕ್ತಿಗಳು ಮತ್ತು ಕೋಮುಗಲಭೆಗಳನ್ನು ಸೃಷ್ಟಿ ಮಾಡಿ ಹಿಂದೆ ಅಜಿತ್ ಸೇಠ್ ಸಚಿವರಾಗಿದ್ದರು. ಮೈಸೂರಿನಲ್ಲಿ ಗಲಭೆ ನೆಪ್ಸಿ ವೀರೇಂದ್ರ ಪಾಟೀಲರನ್ನ ಕೆಳಗಿಳಿಸಿದ್ರು.
ಹ್ಞೂ, ಬಂದು
ಆ ರೀತಿ ಇವರು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯರ ಬಗ್ಗೆ ವ್ಯವಸ್ಥಿತವಾಗಿ ಇಂಡೈರೆಕ್ಟ್ ಆಗಿ ಗಲಭೆಗಳು ನಡೆದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಗಾದಿ ಕೆಳಗೆ ಅವರೆಲ್ಲ ಷಡ್ಯಂತ್ರ ಇರ್ಬೋದು, ಕೆಳಗಿಳಿಸುವಂತ ಷಡ್ಯಂತ್ರ ಇರ್ಬೋದು.
ಹ್ಞೂ.
ಆ ಕಾರಣಕ್ಕೋಸ್ಕರ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಹೇಳ್ತೀನಿ, ಈ ದೇಶದಲ್ಲಿ ಪ್ರಭು ಶ್ರೀರಾಮಚಂದ್ರ ಭವ್ಯವಾದ ಮಂದಿರ ನಿರ್ಮಾಣ ಆಗಬೇಕಂದ್ರೆ ಎಷ್ಟು ವರ್ಷಗಳ ಕನಸು ನನಸಾಗ್ತದೆ. ಇದು ಒಬ್ಬ ವ್ಯಕ್ತಿಯಿಂದ ನಿರ್ಮಾಣ ಆಗಿಲ್ಲ. ನೋಡಿ, ಕಾಂಗ್ರೆಸ್ನ ಅಧಿಕಾರಾವಧಿಯಲ್ಲಿ ಅದನ್ನ ಕರಸೇವಕ ಬಾಬ್ರಿ ಮಸೀದಿ ಇತ್ತು. ಅಯೋಧ್ಯೆ ರಾಮ ಮಂದಿರ, ಭವ್ಯ ರಾಮ ಮಂದಿರನ್ನ ಬಾಬ್ರಿ ಮಸೀದಿ ಮಾಡಿದ್ರು. ಅದನ್ನ ಕರಸೇವಕರು ಹೊಡೆದಾಕಿದ್ರು, ರೊಚ್ಚಿಗೆದ್ದು ಸಿಟ್ಟಿಗೆದ್ದು ಆ ಕರಸೇವಕರ ಮೇಲೆ ಕೇಸ್ ಹಾಕಿದ್ರು. ನೋಡಿ, ಅಯೋಧ್ಯೆ ಇರ್ಬೋದು, ಮಥುರಾ ಇರ್ಬೋದು, ಎಲ್ಲ ಮಸೀದಿಗಳು ನಿರ್ಮಾಣ ಮಾಡಿದ್ರು. ನಾವೆಲ್ಲ ನೋಡಿದ್ವಿ ಕಾಶಿಲಿ.
ಈಗ ಸರ್, ಗೋಧ್ರಾ ಘಟನೆ ಬಹಳ ಅತ್ಯಂತ ಸೂಕ್ಷ್ಮವಾದ ಘಟನೆ, ರಾಜ್ಯದಲ್ಲಿ ನಡೆಯುತ್ತೆ ಅಂತ ಅಂದಾಗ ಜೊತೆಗೆ ನನಗೆ ಮಾಹಿತಿ.